ನೋಡಿ, ನಿಲ್ಸ್ಕೊಂಡಿದ್ದೀನಿ. ಮತ್ತೆ ಈಗ ಪ್ಲಸ್ ಆರ್ ಮೈನಸಲ್ಲೇ ಹೋಗಿ ಮತ್ತೆ ಫಾರ್ವರ್ಡ್ ಮಾಡ್ತೀನಿ. ನೋಡಿ, ಇಲ್ಲಿ ಎಲ್ಲೆಲ್ಲೋ ಹೋಗ್ತಾ ಇದೆ ಅಂತ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದನ್ನು ಕ್ಯಾನ್ಸಲ್ ಮಾಡಿ ಕನ್ಫರ್ಮ್ ಕೊಟ್ಟಾಗ ಸರಿ ಆಗುತ್ತೆ. ಈಗ ನೋಡಿ, ಯು ಶೇಪ್ ಹತ್ರ ಬಂತು, ಸ್ಟಾಪ್ ಮಾಡಿದೆ. ಈಗ ಏನಾಗಿದೆ, ಇಲ್ಲಿ ಈ ಮಾರ್ಕಿಂಗಿಂದ ಆಚೆ ಹೋಗಿದೆ. ಆಚೆ ಅಂದರೆ ಒಂದು ಇಂಚು ಆಚೆ ಹೋಗಿದೆ. ಯಾವುದರಲ್ಲಿ? ಎಕ್ಸ್ ಅಲ್ಲಿ. ಈಗ ನೋಡಿ, left right X, front back Y. ಈಗ ಎಕ್ಸ್ ಅಲ್ಲಿ ಒಂದು ಇಂಚು ಡಿಸೈನ್ ದೊಡ್ಡದಾಗ್ಬಿಟ್ಟಿದೆ. ಮತ್ತೆ ಇವಾಗ ಈ ಕಡೆ ಕಾರ್ನರ್ನ ಚೆಕ್ ಮಾಡೋಣ. ನೋಡಿ, ಈ ಕಡೆ ಕಾರ್ನರ್ನ ಸ್ಟಾಪ್ ಮಾಡ್ಕೊಂಡೆ. ಈಗ ಏನಾಗಿದೆ, ವೈ ಅಲ್ಲಿ ಸ್ವಲ್ಪ ಒಂದು ಕಾಲು ಇಂಚ್ ಮಾತ್ರ ದೊಡ್ಡದಾಗಿದೆ. ಈಗ ಎಕ್ಸ್ ಅಲ್ಲಿ ಒಂದು ಇಂಚ್ ದೊಡ್ಡದಾಗಿದೆ, ವೈ ಅಲ್ಲಿ ಒಂದು ಕಾಲು ಇಂಚ್ ಮಾತ್ರ ದೊಡ್ಡದಾಗಿದೆ. ಈಗ ಮೆಜರ್ಮೆಂಟ್ನ ಚೇಂಜ್ ಮಾಡಬೇಕು ಅಂತಂದ್ರೆ ಮತ್ತೆ ನಾವು ಸ್ಟಾರ್ಟಿಂಗ್ ಪಾಯಿಂಟ್ಗೆ ಬರಬೇಕು. ಇವಾಗ ನಾವು ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ನಿಲ್ಸಿದ್ವಿ, ಇವಾಗ ಯಾವ ಥರ ಬಂದ್ವಿ, ಫಾರ್ವರ್ಡ್ ಮಾಡ್ಕೊ ಬಂದ್ವಿ. ಅದೇ ಥರ ಮೈನಸ್ ಮಾಡಿದ್ರೆ ರಿವರ್ಸ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋಗುತ್ತೆ. ಸ್ಲೋ ಫಾರ್ವರ್ಡಲ್ಲಿ ಬೇಡ, ಫಾಸ್ಟ್ ಫಾರ್ವರ್ಡಲ್ಲಿ ಮೈನಸ್ ಮಾಡೋಣ. ರಿವರ್ಸ್ ಹೋಗಿ ಸ್ಟಾರ್ಟಿಂಗ್ ಪಾಯಿಂಟ್ಗೆ ನಿಲ್ಲುತ್ತೆ. ಇವಾಗ ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಲಾಕ್ ಮಾಡಿ ಆಪ್ಷನ್ ಟೂಗೆ ಹೋಗಬೇಕು. ಆಪ್ಷನ್ ಟೂ ಅಲ್ಲಿ ಈಗ ನೋಡಿ ಸ್ಕೇಲ್ ಎಕ್ಸ್ ವೈ ಅಂತಿದೆಯಲ್ಲ, ಇಲ್ಲಿ ನಾವು ಮೆಜರ್ಮೆಂಟ್ನ ಚೇಂಜ್ ಮಾಡೋಣ. ಇದು ಎಕ್ಸ್ ಈ ಕಡೆದು, ಇದನ್ನು ಒಂದು ನೈಂಟಿ ಇಡ್ತೀನಿ, ವೈನ ನೈಂಟಿ ಫೈವ್ ಇಟ್ಟಿದ್ದೀನಿ, ರೈಟ್ ಕೊಟ್ಟೆ. ಇವಾಗ ಚೇಂಜ್ ಆಗಿದೆ. ಇದನ್ನು ಕ್ಯಾನ್ಸಲ್ ಮಾಡಿಕೊಂಡೇ ಮಾಡಬೇಕು. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಇವೆರಡು ಚೇಂಜ್ ಆಗಲ್ಲ. ಮತ್ತೆ ಫೋರ್ತ್ ಆಪ್ಷನ್ಗೆ ಹೋಗೋಣ. ಈಗ ಕ್ಯಾನ್ಸಲ್ ಮಾಡಿದ್ನಲ್ಲ, ಕನ್ಫರ್ಮ್ ಕೊಡೋಣ. ಕನ್ಫರ್ಮ್ ಕೊಟ್ಬಿಟ್ಟು ಮತ್ತೆ ಮೂರು ಪಾಯಿಂಟ್ನ ಮತ್ತೆ ಚೆಕ್ ಮಾಡೋಣ. ಈಗ ಮೆಜರ್ಮೆಂಟ್ ಚೇಂಜ್ ಮಾಡಿರೋದ್ರಿಂದ ಕರೆಕ್ಟಾಗಿ ಬರ್ತಾ ಇದೆಯಲ್ವಾ ಅಂತ ಮತ್ತೊಂದ್ಸರಿ ಚೆಕ್ ಮಾಡೋಣ. ಈಗ ನೋಡಿ, ಈಗ ಮತ್ತೆ ಮ್ಯಾನ್ಯುವಲಲ್ಲಿ ಮೂವ್ ಮಾಡಿ ಆ ಒಂದು ಪಾಯಿಂಟ್ನ ಫಸ್ಟು ನಿಲ್ಲಿಸ್ಕೋಬೇಕು. ನಿಲ್ಲಿಸಿದ್ದೀನಿ. ಮತ್ತೆ ಫಾರ್ವರ್ಡ್ ಮಾಡಿ ಯು ಶೇಪ್ ಹತ್ರ ಬಂದಾಗ ಸ್ಟಾಪ್ ಮಾಡ್ತೀನಿ. ನೋಡಿ, ಈಗ ಮಾರ್ಕಿಂಗ್ ಮೇಲೆ ಕರೆಕ್ಟಾಗಿ ಬರ್ತಾ ಇದೆ. ಮತ್ತೆ ಪ್ಲಸ್ ಮಾಡಿದೆ. ಈಗ ಈ ಕಾರ್ನರ್ನ ಚೆಕ್ ಮಾಡೋಣ. ನೋಡಿ, ಈ ಇದು ಕೂಡ ಕರೆಕ್ಟಾಗಿದೆ. ಅಂದರೆ ಈಗ ಎಕ್ಸ್ ವೈ ಎರಡು ಕೂಡ ಕರೆಕ್ಟಾಗಿದೆ. ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಆ ಮಾರ್ಕಿಂಗ್ಗೆ ಡಿಸೈನ್ ಕರೆಕ್ಟಾಗಿ ಬಂದಿದೆ. ಕರೆಕ್ಟಾಗಿ ಬಂದಿದೆ ಅಂದಿದ ತಕ್ಷಣ ರನ್ ಮಾಡಬಾರ್ದು. ಮತ್ತೆ ನಾವು ಫಾಸ್ಟ್ ಫಾರ್ವರ್ಡಲ್ಲಿ ಮೈನಸ್ ಮಾಡಬೇಕು. ಅಂದರೆ ವಾಪಸ್ಸು ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋಗಬೇಕು. ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋದ್ಮೇಲೆ ಬ್ಯಾಕ್ ಹೋಗ್ಬಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ ಕನ್ಫರ್ಮ್ ಕೊಡಬೇಕು. ಇವಾಗ ಎಲ್ಲ ಸೆಟ್ ಆಗಿದೆ. ಇವಾಗ ಈಗ ಡಿಸೈನ್ನ ಸ್ಟಾರ್ಟ್ ಕೊಡೋಣ. ನೋಡಿ, ಇವಾಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೆ ಆ ಮಾರ್ಕಿಂಗ್ ಮೇಲೆ ಡಿಸೈನ್ ಕರೆಕ್ಟಾಗಿ ಬರ್ತಾ ಇದೆ.